ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಅರ್ಜುನನು ದಿಗ್ವಿಜಯದಲ್ಲಿ ಭಗದತ್ತಾದಿಗಳನ್ನು ಜಯಿಸಿದುದು ಎಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯ ರಾಜನು ವೈಶಂಪಾಯನನನ್ನು ಕುರಿತು, ಓ ಮುನೀಂದ್ರ, ಪಾಂಡವರ ದಿಗ್ವಿಜಯವನ್ನು ವಿವರವಾಗಿ ಕೇಳಬೇಕೆಂದಿರುವೆನು. ನನ್ನ ಪೂರ್ವಿಕರ ಪುಣ್ಯ ಚರಿತ್ರವನ್ನು ಎಷ್ಟೆಷ್ಟು ಕೇಳಿದರೂ ನನಗೆ ತೃಪ್ತಿಯಿಲ್ಲದಂತಿದೆ ಎಂದನು. ಆಗ ವೈಶಂಪಾಯನನು, ಓ ಜನಮೇಜಯ ರಾಜ, ಮೊದಲು ಅರ್ಜುನನ ದಿಗ್ವಿಜಯ ಕ್ರಮವನ್ನು ತಿಳಿಸುವೆನು ಕೇಳು. ನಾಲ್ವರು ಪಾಂಡವರು ಏಕಕಾಲದಲ್ಲಿಯೇ ಹೊರಟು ದಿಗ್ವಿಜಯದಲ್ಲಿ ಭೂಮಿಯನ್ನೆಲ್ಲ ಜಯಿಸಿದರು. ರಾಜನಾದ ಧರ್ಮರಾಜನು ಅರ್ಧ ರಾಜ್ಯವನ್ನು ಪಡೆದ ಮೇಲೆ ತಾನು ಮಹಾರಾಜನಾಗಬೇಕೆಂದು ಯತ್ನಿಸಿದನಷ್ಟೇ. ಆಗ ಭೂಮಿಯಲ್ಲಿದ್ದ ಕ್ಷತ್ರಿಯರೆಲ್ಲರೂ ಅವನ ಉದ್ದೇಶವನ್ನು ತಿಳಿದು ಅಸೂಯೆಯಿಂದ ಅವನನ್ನು ಎದುರಿಸುವುದಕ್ಕಾಗಿ ಒಂದುಗೂಡಿ ತಮ್ಮ ಚತುರಂಗ ಸೈನ್ಯವೆಲ್ಲವನ್ನೂ ಸೇರಿಸಿಕೊಂಡು ಅರ್ಜುನನ ಜಯ ಪ್ರಯತ್ನವನ್ನು ಮುರಿಯಬೇಕೆಂದು ಯತ್ನಿಸಿದರು. ಆದರೇನು, ಅಷ್ಟು ಜನರು ಒಂದಾದರೂ ಅರ್ಜುನನು ತಾನೊಬ್ಬನೇ ತನ್ನ ಪರಾಕ್ರಮದಿಂದ ಅವರನ್ನು ಎದುರಿಸಿದನು. ಈ ಅರ್ಜುನನ ಪರಾಕ್ರಮದಿಂದ ಆ ಕ್ಷತ್ರಿಯ ಸಮೂಹವೆಲ್ಲವೂ ಬಿರುಗಾಳಿಗೆ ಎದಿರಾದ ಮೇಘದಂತೆ ಪರಾಜಿತವಾಗಿ ಚದುರಿ ಹೋಯಿತು. ಹೀಗೆ ಆ ಕ್ಷತ್ರಿಯರನ್ನೆಲ್ಲ ಓಡಿಸಿದ ಮೇಲೆ ಅವನು ಉತ್ತರ ದಿಕ್ಕನ್ನು ವಶಮಾಡಿಕೊಳ್ಳಬೇಕೆಂದು ಆ ಕಡೆಗೆ ಹೊರಟನು. ಮೊದಲು ಕಳಿಂಗ ದೇಶದಲ್ಲಿದ್ದ ರಾಜರನ್ನೆಲ್ಲ ಸ್ವಾಧೀನಪಡಿಸಿಕೊಂಡನು. ಆದರೆ ಆ ರಾಜರನ್ನು ವಶಪಡಿಸಿಕೊಳ್ಳುವುದರಲ್ಲಿ ವಿಶೇಷವಾದ ಕ್ರೌರ್ಯವನ್ನೇನೂ ತೋರಿಸಲಿಲ್ಲ. ಆಮೇಲೆ ಅವನು ಆ ಕಳಿಂಗ ರಾಜನನ್ನು ತನ್ನೊಡನೆ ಕರೆದುಕೊಂಡು ಸಾಲ್ವ ನಗರಕ್ಕೆ ಹೋಗಿ ಉಗ್ರ ಧನುಸ್ಸುಳ್ಳ ಆ ಸಾಲ್ವ ರಾಜನನ್ನು ತನ್ನ ಪರಾಕ್ರಮದಿಂದ ಸ್ವಾಧೀನಪಡಿಸಿಕೊಂಡನು. ಅದರಿಂದಾಚೆಗೆ ದ್ಯುಮತ್ಸೇನನೆಂಬ ರಾಜನನ್ನು ಜಯಿಸಿ ಅವನನ್ನು ತನ್ನ ಸೇನಾಪತಿಯನ್ನಾಗಿ ಮಾಡಿಕೊಂಡು ಕಟ ದೇಶಕ್ಕೆ ಹೋದನು. ಅಲ್ಲಿನ ರಾಜನಾದ ಸುನಾಭನನ್ನು ಜಯಿಸಿ ಅವನನ್ನು ತನ್ನ ಸೈನ್ಯಕ್ಕೆ ಎರಡನೆಯ ಸೈನ್ಯಾಧಿಪತಿಯನ್ನಾಗಿ ಮಾಡಿದನು. ಅಲ್ಲಿಂದ ಮುಂದೆ ಅರ್ಜುನನು ಆ ಹೊಸ ಸೇನಾಧಿಪತಿಗಳೊಡನೆಯೇ ಹೊರಟು ಶಾಕಲ ದ್ವೀಪಕ್ಕೆ ಹೋಗಿ ಅಲ್ಲಿನ ರಾಜನಾದ ಪ್ರತಿವಿಂಧ್ಯನನ್ನು ಜಯಿಸಿದನು. ಶಾಕಲ ದ್ವೀಪ, ಸಪ್ತ ದ್ವೀಪಗಳೆಂಬ ಎರಡು ದ್ವೀಪಗಳ ರಾಜರಿಗೂ ಅರ್ಜುನನ ಸೈನ್ಯಗಳಿಗೂ ಪ್ರಬಲ ಯುದ್ಧವೂ ನಡೆಯಿತು. ಅವರನ್ನೆಲ್ಲ ಜಯಿಸಿ ಅರ್ಜುನನು ತನಗೆ ಅಧೀನರಾದ ಆ ಎಲ್ಲ ರಾಜರೊಡನೆ ಪ್ರಾಗ್ಜ್ಯೋತಿಷಪುರಕ್ಕೆ ಹೋದನು. ಆ ದೇಶದ ರಾಜನಿಗೆ ಭಗದತ್ತನೆಂದು ಹೆಸರು. ಅವನು ಪ್ರಬಲ ಪರಾಕ್ರಮವುಳ್ಳವನು. ಅವನೊಡನೆ ಅರ್ಜುನನಿಗೆ ದೊಡ್ಡ ಯುದ್ಧವೂ ನಡೆಯಿತು. ಕಿರಾತರು, ಚೀನರು, ಸಮುದ್ರ ದ್ವೀಪವಾಸಿಗಳಾದ ಇನ್ನೂ ಅನೇಕ ಯೋಧರು ಇವರೆಲ್ಲರೂ ಅವನಿಗೆ ಬೆಂಬಲವಾಗಿದ್ದರು. ಆ ಭಗದತ್ತನು 8 ದಿನಗಳವರೆಗೆ ಅರ್ಜುನನೊಡನೆ ಯುದ್ಧ ಮಾಡಿದನು. ಇಷ್ಟಾದರೂ ಬಳಲದೆ ಯುದ್ಧದಲ್ಲಿ ಉತ್ಸಾಹಗೊಂಡಿರುವ ಅರ್ಜುನನನ್ನು ನೋಡಿ ನಗುತ್ತಾ ಭಗದತ್ತನು, ಕೌರವ ಕುಮಾರ, ಓ ಮಹಾಬಾಹು, ದೇವೇಂದ್ರ ಪುತ್ರನಾದ ನಿನಗೆ ಈ ಶೂರತ್ವವು ಯೋಗ್ಯವಾದುದೇ? ಅರ್ಜುನ, ನಾನು ಮಹೇಂದ್ರನಿಗೆ ಸ್ನೇಹಿತನು. ಯುದ್ಧದಲ್ಲಿ ನಾನು ಇಂದ್ರನಿಗೇನು ಕಡಿಮೆಯಾದವನಲ್ಲ. ಆದರೇನು, ಯುದ್ಧದಲ್ಲಿ ನಿನ್ನನ್ನು ಎದುರಿಸಿ ನಿಲ್ಲುವುದು ನನಗೆ ಅಸಾಧ್ಯವಾಗಿ ತೋರಿದೆ. ಈಗ ನೀನು ಇಲ್ಲಿಗೆ ಬಂದ ಉದ್ದೇಶವೇನು ತಿಳಿಸು. ನಿನ್ನ ಅಭೀಷ್ಟವೇನೋ ಅದನ್ನು ನಡೆಸಿಕೊಡುವೆನು ಎಂದನು. ಅದಕ್ಕೆ ಆ ಅರ್ಜುನನು, ರಾಜ, ಧರ್ಮದೇವತೆಗೆ ಕುಮಾರನು, ಧರ್ಮಜ್ಞನು, ಸತ್ಯಸಂಧನು, ಕೌರವ ಶ್ರೇಷ್ಠನು ಆದ ಯುಧಿಷ್ಠಿರನು ಭೂರಿ ದಕ್ಷಿಣೆಯುಳ್ಳ ಯಾಗವೊಂದನ್ನು ಶಾಸ್ತ್ರೋಕ್ತವಾಗಿ ಮಾಡಬೇಕೆಂದಿರುವನು. ಅವನು ಎಲ್ಲ ರಾಜರಿಗೆ ಮೇಲೆ ಅಧಿರಾಜನೆನಿಸಿಕೊಳ್ಳಬೇಕೆಂದು ಬಯಸುವನು. ಅವನಿಗೆ ನೀನು ಕಪ್ಪವನ್ನು ಕೊಡಬೇಕು. ಆದರೆ ಈ ವಿಷಯದಲ್ಲಿ ನಾನು ನಿನಗೆ ಆಜ್ಞೆ ಮಾಡುವೆನೆಂದು ತಿಳಿಯಬಾರದು. ನೀನು ನನ್ನ ತಂದೆಯಾದ ದೇವೇಂದ್ರನಿಗೆ ಸ್ನೇಹಿತನಾದುದರಿಂದ ನಿನಗೆ ನನ್ನಲ್ಲಿ ಪುತ್ರವಾತ್ಸಲ್ಯವುಂಟು. ಆ ಪುತ್ರವಾತ್ಸಲ್ಯದಿಂದ ನೀನು ನನ್ನ ಅಣ್ಣನಿಗೆ ಕಪ್ಪವನ್ನು ಸಲ್ಲಿಸಬೇಕು ಎಂದನು. ಆಗ ಭಗದತ್ತನು, ಓ ಕುಂತಿ ಕುಮಾರ, ಹಾಗೆಯೇ ನಡೆಸುವೆನು. ನನಗೆ ನೀನು ಹೇಗೋ ಧರ್ಮರಾಜನು ಕೂಡ ಹಾಗೆಯೇ. ನೀ ಇನ್ನೂ ನನ್ನಿಂದ ಆಗಬೇಕಾದ ಬೇರೆ ಕಾರ್ಯವೇನಾದರೂ ಇದ್ದರೆ ಹೇಳು, ಅದನ್ನು ನಡೆಸುವೆನು ಎಂದನು. ಇದು 27ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.